ಜಿಲ್ಲೆಯ ವ್ಯಾಪಾರಸ್ಥರು, ವಾಣಿಜ್ಯೋದ್ಯಮಿಗಳು, ಪೆಟ್ರೋಲ್ ಬಂಕ್, ಮೊಬೈಲ್ ಕಂಪನಿಗಳು ಫೆಬ್ರವರಿ ಇಪ್ಪತ್ತೆಂಟರೊಳಗೆ ಶೇಕಡಾ ಅರವತ್ತರಷ್ಟು ಕನ್ನಡ ನಾಮಫಲಕ ಅಳವಡಿಸಬೇಕು. ಇಲ್ಲದಿದ್ದರೆ ವಿನೂತನ ಪ್ರತಿಭಟನೆ ಎದುರಿಸಬೇಕಾಗುತ್ತದೆ ಎಂದು ಕದಂಬ ಸೈನ್ಯ ರಾಜ್ಯಾಧ್ಯಕ್ಷ ಬೇಕ್ರಿ ರಮೇಶ್ ಎಚ್ಚರಿಕೆ ನೀಡಿದರು. ರಾಜ್ಯದಲ್ಲಿ ಹೆಚ್ಚು ಕನ್ನಡ ಬಳಸುವ ಜಿಲ್ಲೆ ಮಂಡ್ಯ ಎನ್ನುವ ಹೆಗ್ಗಳಿಕೆ ಇದೆ. ಆದರೆ ಇತ್ತೀಚಿನ ವರ್ಷದಲ್ಲಿ ಇಂಗ್ಲಿಷ್ ನಾಮಫಲಕಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಇದರಿಂದಾಗಿ ಹೆಚ್ಚು ವ್ಯಾಪಾರ ಆಗಲಿದೆ ಎನ್ನುವ ಮನೋಭಾವ ಹೊಂದಿದ್ದಾರೆ. ಇದು ಜಿಲ್ಲೆಗೆ ಮಾಡಿದ ಅವಮಾನ ಎಂದು ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ಹೊರಹಾಕಿದರು. ಫೆಬ್ರವರಿ ಇಪ್ಪತ್ತೆಂಟರೊಳಗೆ ಶೇಕಡಾ ಅರವತ್ತರಷ್ಟು ಕನ್ನಡ ನಾಮಫಲಕ ಅಳವಡಿಸಬೇಕೆಂದು ರಾಜ್ಯ ಸರ್ಕಾರ ಗಡುವು ನೀಡಿರುವುದನ್ನು ಸ್ವಾಗತಿಸುತ್ತೇವೆ. ಆದರೆ ಇದನ್ನು ಕಾಯ್ದೆ ಮಾಡಿ ಸುಗ್ರೀವಾಜ್ಞೆ ಮೂಲಕ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದ ಅವರು, ಕಲಬುರಗಿ ಜಿಲ್ಲೆಯಲ್ಲಿ ಉರ್ದು ಭಾಷೆಯ ನಾಮಫಲಕಗಳನ್ನು ಯಾವುದೇ ಕಾರಣಕ್ಕೂ ತೆಗೆಯುವ ಪ್ರಶ್ನೆಯೇ ಇಲ್ಲವೆಂದು ಸಚಿವ ಪ್ರಿಯಾಂಕ ಖರ್ಗೆ ಹೇಳಿರುವುದನ್ನು ಖಂಡಿಸುತ್ತೇವೆ ಎಂದರು. ಈ ವೇಳೆ ರಾಜ್ಯ ಸಂಚಾಲಕ ಎಸ್ ಶಿವಕುಮಾರ್, ಸಹ ಕಾರ್ಯದರ್ಶಿಗಳಾದ ಉಮ್ಮಡಹಳ್ಳಿ ನಾಗೇಶ್, ಬಿ ಶಿವಕುಮಾರ್, ಜಿಲ್ಲಾ ಉಪಾಧ್ಯಕ್ಷರಾದ ರಾಮು, ಥಾಮಸ್ ಬೆಂಜಮನ್ ಉಪಸ್ಥಿತರಿದ್ದರು.
ಅದೇ ರೀತಿ ಬೆಂಗಳೂರು ಮಹಾನಗರ ಪಾಲಿಕೆ ಶೇಕಡ ಅರವತ್ತು ಭಾಗ ನಾಮಫಲಕದಲ್ಲಿ ಕನ್ನಡವನ್ನು ಹೆಚ್ಚು ಮೊದಲನೇ ಬರೀಬೇಕು ಅಂತೇಳಿ ಎಲ್ಲ ಕಡೆ ಜಾರಿಯಾಗಿರೋದ್ರಿಂದ ಸುಮಾರು ಇಪ್ಪತ್ತು ಸಾವಿರ ಅಂಗಡಿ ಮುಂಗಟ್ಟುಗಳಿಗೆ ಜಾರಿಗೆ ನೋಟಿಸ್ ಜಾರಿ ಮಾಡಿದೆ. ನೀವೇನಾರ ನಾವು ಕೊಟ್ಟಿರೋ ಗಡುವಿನೊಳಗಡೆಗೆ ನೀವು ಅದನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ನಿಮ್ಮ ಕೊಟ್ಟಿರುವಂಥ ಲೈಸೆನ್ಸ್ ರದ್ದು ಮಾಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ಅದೇ ರೀತಿ ನಮ್ಮ ಮಂಡ್ಯದಲ್ಲೂ ಆಗಬೇಕು, ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಮೂವತ್ತೊಂದು ಜಿಲ್ಲೆಗಳಲ್ಲೂ ಆಗಬೇಕು ಅಂತೇಳಿ ಕದಂಬ ಸೈನ್ಯ ಇವತ್ತು ಆಗ್ರಹಪಡಿಸಿದೆ ಬಂಧುಗಳೇ. ಅದೇ ರೀತಿ ಈ ದಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಕದಂಬ ಸೈನ್ಯದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಬೇಕಲ್ ರಮೇಶಣ್ಣವರು ವಿಚಾರದಲ್ಲಿ ರಾಜ್ಯಾದ್ಯಂತ ಪ್ರವಾಸ ಮಾಡಬೇಕು ಅಂತೇಳಿ ಮಾತಾಡಿದೆ. ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮ ರಾಜ್ಯ ಸಮಿತಿ ಸದಸ್ಯರಾದಂಥ ಹೂವಿನ ರಾಮಣ್ಣವರು ಹಾಗೂ ರಾಜ್ಯ ಸಹಕಾರ್ಯದರ್ಶಿಯಾದಂಥ ಹುಬ್ಳಿ ನಾಗೇಶ್ನವರು ಹಾಗೂ ನಮ್ಮ ಹಿರಿಯ ನಾಯಕರು ಹಾಗೂ ನಮ್ಮ ಮಾರ್ಗದರ್ಶಕರಾದಂಥ ಬೆಂಜಮಿನ್ ಥಾಮಸ್ ಅಣ್ಣವರು, ಮಂಡ್ಯ ಕೃಷ್ಣ ಅವರು ಮತ್ತು ಜೋಸೆಫ್ ರಾಮಣ್ಣವರು ಈ ವೇದಿಕೆಯಲ್ಲಿ ಬಂಧುಗಳೇ. ಇನ್ನು ಮುಂದಿನ ವಿಚಾರವನ್ನು ರಾಜ್ಯಾಧ್ಯಕ್ಷರು ಬೇಕಲ್ ರಮೇಶ್ನವರು ಮಾತಾಡ್ತಾರೆ ಬಂಧುಗಳೇ.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ, ಅತಿ ಹೆಚ್ಚು ಮೂವತ್ತೊಂದು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಮಾತಾಡುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಇವತ್ತು ಎಲ್ಲ ನಾಮಫಲಕಗಳು ಬಹುತೇಕವಾಗಿ ಮಂಡ್ಯದಲ್ಲಿ ಶೇಕಡ ಕನ್ನಡಕ್ಕೆ ಹತ್ತರಿಂದ ಹದಿನೈದು ಭಾಗ ಕೆಲವರು ಆದ್ಯತೆ ಕೊಟ್ಟಿದ್ದಾರೆ, ಬಾಕಿದೆಲ್ಲ ಆಂಗ್ಲಮಯವಾಗಿದೆ. ಅದಕ್ಕೆ ನಾವು ಏನು ಸರ್ಕಾರ ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ಹಾಕಬೇಕು ಅಂತ ಹೇಳ್ತಾರೆ, ನಾವು ಕೂಡ ಇಲ್ಲಿ ಆಗ್ರಹ ಪಡಿಸ್ತಾ ಇದ್ವಿ, ಒತ್ತಾಯ ಮಾಡ್ತಾ ಇದ್ವಿ. ಬಾಕಿ ಕೆಲವರು ಐವತ್ತು ಭಾಗ ಶೇಕಡ ಕನ್ನಡ ಎಷ್ಟಿದೆಯೋ ಆಂಗ್ಲ ಭಾಷೆನೂ ಅಷ್ಟೇ ಸಮನಾಗಿ ತೊಗೊಂಡೋಗಿದ್ದಾರೆ, ಸರಿ ಸಮನಾಗಿ ತೊಗೊಂಡೋಗಿದ್ದಾರೆ. ಫಸ್ಟು ಕನ್ನಡ ಇರಬೇಕು ಪ್ರಥಮ, ಅನಂತರ ಆಂಗ್ಲ ಭಾಷೆ ಇರಬೇಕು. ಅದಿಲ್ಲ ಇಲ್ಲಿ. ಇಲ್ಲಿ ಬಹುತೇಕ ಕನ್ನಡಿಗರೇ ಅಂಗಡಿ ವ್ಯಾಪಾರಸ್ಥರಿದ್ದಾರೆ ಒಂದು ಐವತ್ತು ಭಾಗದಷ್ಟು. ಅವರೇ ಕೂಡ ನಮ್ಮ ಕನ್ನಡಿಗರೇ ಕೂಡ ಇದನ್ನು ಕನ್ನಡವನ್ನು ನಾಮಫಲಕ ಹಾಕೋದ್ರಲ್ಲಿ ಕೀಳರಿಮೆ ಇದೆ. ವ್ಯಾಪಾರಸ್ಥರು ಹೇಳ್ತಾರೆ, ಇಂಗ್ಲೀಷ್ನಲ್ಲಿ ಜಾಸ್ತಿ ಇದ್ದರೆ ವ್ಯಾಪಾರ ಆಗುತ್ತೆ, ಈ ಮಾನಸಿಕ ಸಿದ್ಧತೆಯಲ್ಲಿ ನಾವಿದ್ದೀವಿ, ಅದಕ್ಕೆ ಇಂಗ್ಲೀಷ್ನಲ್ಲಿ ನಾಮಫಲಕ ಹಾಕಿದ್ರೆ ವ್ಯಾಪಾರ ಆಗತ್ತೆ ಅನ್ನುವಂಥ ಈ ಹುಚ್ಚು ಅಭಿಪ್ರಾಯ ಅವರಲ್ಲಿದೆ. ಇವತ್ತು ಮಂಡ್ಯ ನಗರದಲ್ಲಿ ಎಲ್ಲಿ ನೋಡಿ ಒಂದು ಹತ್ತು ಅಂಗಡಿ ಮಾತ್ರ ಮಂಡ್ಯದಲ್ಲಿ ಅಚ್ಚ ಕನ್ನಡವನ್ನು ಬಳಸಿರುವಂಥ ಅತಿ ಹೆಚ್ಚು ಮಂಡ್ಯ ನಗರದಲ್ಲಿ ಸಿಗುತ್ತೆ. ಮದ್ದೂರು ತಾಲೂಕು ನೋಡಿ, ನಾಗಮಂಗಲ ನೋಡಿ, ಎಲ್ಲ ತಾಲೂಕು ಹೋಬಳಿ ಮಟ್ಟಗಳಲ್ಲೂ ಇಂಗ್ಲೀಷನ್ನು ನಮ್ಮ ಕನ್ನಡ ವ್ಯಾಪಾರಸ್ಥರು ಮತ್ತು ಹೊರ ರಾಜ್ಯದಿಂದ ಬಂದು ಇಲ್ಲಿರುವಂಥ ವ್ಯಾಪಾರಸ್ಥರು ಬಳಸ್ತಾ ಇದ್ದಾರೆ ಬಂಧುಗಳೇ. ಮೊದಲು ನಮ್ಮ ಕನ್ನಡಿಗರು ಅವ್ರು ಹೇಳ್ತಾರೆ, ವ್ಯಾಪಾರಸ್ಥರು ಹೊರ ರಾಜ್ಯದವರು ನಿಮ್ಮ ಕನ್ನಡಿಗರೇ ಆಂಗ್ಲ ಭಾಷೆಯನ್ನು ಬಳಸ್ತಾ ಇದ್ದಾರೆ, ನಮಗೆ ಅವರು ಮೊದಲು ಬಳಸಿ ಅಂತೇಳಿ ಅಂತ ಅವರು ನಮಗೆ ಪ್ರಶ್ನೆ ಮಾಡ್ತಾರೆ. ನೀವು ನೋಡಿ, ವಿ ವಿ ರಸ್ತೆ ಆಗ್ಬೋದು, ವಿನೋಬ ರಸ್ತೆ ಆಗ್ಬೋದು, ಎಲ್ಲ ರಸ್ತೆಗಳಲ್ಲೂ ಮುಖ್ಯ ರಸ್ತೆಗಳಾಗ್ಬೋದು ಇಂಗ್ಲೀಷ್ ಮಯವಾಗಿದೆ. ಅದಕ್ಕೆ ನಗರಸಭೆ, ಮಂಡ್ಯ ನಗರಸಭೆ ಮತ್ತು ಬೇರೆ ತಾಲೂಕಿನಲ್ಲಿ ಪುರಸಭೆಗಳು ಮತ್ತು ಪಟ್ಟಣ ಪಂಚಾಯಿತಿಗಳು ಇಪ್ಪತ್ತೆಂಟರ ಒಳಗೆ ನೀವು ನಾಮಫಲಕ ಹಾಕ್ತಾ ಇದ್ದಾರೆ, ಅವರಿಗೆ ಅನುಮತಿಯನ್ನು ಅಂದರೆ ಲೈಸೆನ್ಸ್ನ ರದ್ದು ಮಾಡಬೇಕು ಅಂತೇಳಿ ಸಮಸ್ತ ಕನ್ನಡಿಗರ ಪರವಾಗಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ ಬಂಧುಗಳೇ. ಅತ್ಯಂತ ನೋವಿನ ವಿಚಾರ ಅಂತಂದರೆ ಇವತ್ತು ಈ ಶಾಲಾ ಕಾಲೇಜುಗಳು ಇಂಗ್ಲೀಷ್ ಮಯ ಆಗ್ಬಿಟ್ಟವೆ, ಬರೀ ಇಂಗ್ಲೀಷೇ ಅಲ್ಲಿ. ನಾಮಫಲಕಗಳು ಕೂಡ ಇಂಗ್ಲೀಷ್ನಲ್ಲಿ ಇರಬೇಕು. ಒಂಥರ ಹುಚ್ಚಿಡ್ಬಿಟ್ಟಿದೆ. ಇಲ್ಲಿ ಓದ್ತಾ ಇರೋರೆಲ್ಲ ಕನ್ನಡಿಗರು, ಕನ್ನಡ ಕೊನೆ ಪಕ್ಷ ನಾಮಫಲಕಗಳು ಕೂಡ ಇಲ್ಲ. ಈ ದುಸ್ಥಿತಿ ಮಂಡ್ಯ ಜಿಲ್ಲೆ ಬಂದಿದೆ. ನಾವು ಹೊರ ಜಿಲ್ಲೆಗೆ ಹೋದಾಗ ಅಲ್ಲಿ ಜಿಲ್ಲೆಯವರು ನಮಗೆ ಅವಮಾನ ಮಾಡ್ತಾ ಇದ್ದಾರೆ. ನಿಮ್ಮ ಮಂಡ್ಯ ಮೊದಲು ಮಂಡ್ಯ ಜಿಲ್ಲೆಗೆ ಹೇಳ್ರಿ, ಇಲ್ಲಿಗೆ ಯಾಕ್ರಿ ಬಂದಿದ್ರಿ, ನಿಮ್ಮ ಜಿಲ್ಲೆ ನಾವು ನೋಡಿದ್ದೀವಿ, ಆಂಗ್ಲಮಯವಾಗಿದೆ, ಅತಿ ಹೆಚ್ಚು ಕನ್ನಡವನ್ನು ಮಾತಾಡೋ ಜಿಲ್ಲೆ. ಈ ಅಭಿಪ್ರಾಯನ, ಈ ಆರೋಪವನ್ನು ನಮ್ಮ ಮೇಲೆ ಹೊರಿಸ್ತಾ ಇದ್ದಾರೆ ಬಂಧುಗಳೇ. ಅದಕ್ಕೋಸ್ಕರ ಸಮಸ್ತ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಜೊತೆಗೂಡಿ ಇವ್ರು ಮಾಡದೇ ಇದ್ದರೆ ಒಂದು ವಿನೂತನವಾದಂಥ, ಅದು ಹೇಳುವುದಿಲ್ಲ, ಆ ವಿನೂತನವಾದ ಚಳುವಳಿ ಖಂಡಿತ ಮಾಡೇ ಮಾಡ್ತೀವಿ. ಮತ್ತು ಇವಾಗಲೇ ಎಲ್ಲ ಅಂಗಡಿಗಳಿಗೂ ಒಂದು ತಿಳುವಳಿಕೆ ಪತ್ರನೂ ಕೂಡ ನಾವು ಈ ತಿಂಗಳೊಳಗೆ ಎಲ್ಲ ಅಂಗಡಿಗಳಿಗೂ ತಲುಪಿಸ್ತೀವಿ. ಇದೊಂದು ಕೆಲಸ ಮಾಡ್ತಾಯಿದ್ದೀವಿ. ನನಗೆ ಯಾಕೆ ಬೇಜಾರಾಗುತ್ತೆ ಅಂದರೆ, ನಾವು ಕನ್ನಡಿಗರು ಯಾವುದೇ ಭಾಷೆ ವಿರೋಧಿಗಳಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಈ ಹುಚ್ಚನ್ನು ಬಿಡಬೇಕು. ಮಂಡ್ಯ ಜಿಲ್ಲೆಗೆ ಎಂಥ ಗೌರವ ಇದೆ ಅಂದರೆ, ಕನ್ನಡದಲ್ಲಿ ಇವತ್ತು ಕೂಡ ನಿಮ್ಮ ಜಿಲ್ಲೆಯೇ ಅತಿ ಹೆಚ್ಚು ಕನ್ನಡ ಮಾತಾಡುವಂಥ ಜಿಲ್ಲೆ ಅಂತ ಹೇಳಿ, ಇವತ್ತು ಇಂಗ್ಲೀಷ್ಮಯವಾಗಿರುವಂಥ ಜಿಲ್ಲೆ ಅಂದರೆ ನಮ್ಮ ಮಂಡ್ಯ ಜಿಲ್ಲೆನೇ. ನೀವೆಲ್ಲೇ ನೋಡಿ, ನೋ ಪಾರ್ಕಿಂಗ್ ಇಲ್ಲಿದೆ ನೋಡಿ, ಇದು ನೋಡಿ, ಇವರು ಕೂಡ ನಮ್ಮನ್ನು ತುಳಿತಾ ಇದ್ದಾರೆ. ಎಲ್ಲ ಮನೆ ಮುಂದೆ ಹಾಕೋದು ಪ್ರಚಾರಕ್ಕೋಸ್ಕರ, ಎಲ್ಲ ಆಂಗ್ಲಮಯವಾಗಿ ಕುಂತಿದೆ. ನೋ ಪಾರ್ಕಿಂಗ್ ಅಂತ ಹೇಳ್ಬಿಟ್ಟು ವಾಹನ ನಿಲುಗಡೆ ನಿಷೇಧ ಅಂತ ಹಾಕ್ಬೋದಾಗಿತ್ತು, ಯಾರೂ ಹಾಕೋದಿಲ್ಲ, ಕೇಳೋದು ಇಲ್ಲ. ಎಲ್ಲರೂ ಎಲ್ಲ ಮನೆ ಮುಂದೆಗಳು ಹಾಕತ್ತಾರೆ. ಇನ್ನೊಂದು ನೋವಾಗತ್ತೆ ಅಂತಂದರೆ, ವಿದ್ಯಾವಂತರೇ ಅವರ ಹೆಸರಿನಲ್ಲಿ ಅವರ ಮನೆ ವಿಳಾಸವನ್ನು.